ಸೈಕಲ್ ಹಿಂಗೆ ಇರ್ತಾರ, ಹೋಗೋ ಬರ್ರ, ಹೆಂಗ್ ಹೋಗ್ಬೇಕು?
ನಮ್ದೇನಾ ಸೈಕಲ್ ಅದು?
ಮತ್ತೆ
ಅಲ್ಲಿ ನಿಂತ್ಕೊಂತೀನಿ ಬಾ. ಮಳೆ ನೋಡ್ರಿ ಎಷ್ಟು ಮಳೆ ಬರ್ತೈತಿ. ಸೊ ಆಂಟಿಗೆ ಟ್ಯಾಬ್ಲೆಟ್ ಬೇಕಂತ ಖಾಲಿ ಆಗಿದಾವ. ಸೊ ಇವಾಗ ಟೈಮ್ ಬಂದು ಹತ್ತುವರೆ ಆಗ್ಯದ. ಹತ್ತುವರೆಗೆ ನಾವು ಮೆಡಿಕಲ್ಗೆ ಹೋಗಿ ಟ್ಯಾಬ್ಲೆಟ್ಸ್ ತೊಗೊಂಬರ್ತೀವಿ. ಆಲ್ರೆಡಿ ಎಲ್ಲ ಮುಚ್ಚಿದಾವ ಶಾಪ್ಸ್, ಎಲ್ಲಿ ಸಿ ಓಪನ್ ಇರುತ್ತೋ ಅಲ್ಲೋಗಿ ತೊಗೊಂಬರ್ತೀವಿ. ಹಸ್ಬೆಂಡು ಗಾಡಿ ತೆಗಿತೀನಿ ಅಂತೇಳಿ ಎಲ್ಲೋದ್ರು ಏನು. ನಾನು ನಮ್ಮ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ಮಳೆ ನೋಡ್ರಿ, ಸಾಯಂಕಾಲದಿಂದ ಮಳೆ ನಿಂತ್ಕೊಂಡೇ ಇಲ್ಲ. ವಾವ್, ಗುಡುಗು ಮಳೆ.
ಟೈಮು
ಮಳೆ ಇನ್ನೂ ಜಾಸ್ತಿ ನಾಳೆ.
ನೈನ್
ಹೌದು, ಮೆಡಿಕಲ್ ಓಪನ್ ಇಲ್ಲ, ಬೇಕರಿಗಳದ.
ಇಲ್ಲ
ಹ್ಮ್ ಓಪನ್ ಐತಿ.
ಸಿಗಬೇಕಲ್ಲ.
ಓ ನಿಧಾನ ಹೋಗೋ. ಆಕ್ಚುಲಿ ಎಲ್ಲ ಕ್ಲೋಸ್ ಆಗಿದಾವ ಶಾಪ್ಸ್ ಹತ್ತುವರೆ, ಯಾಕಂದ್ರೆ ಜಾಸ್ತಿ ಮಳೆ ಐತಲ್ಲ, ಅದಕ್ಕೆ ಎಲ್ಲ ಶಾಪ್ಸ್ ಎಲ್ಲ ಕ್ಲೋಸ್ ಆಗೈತಿ. ಅಪೋಲೋ ಒಂದೇ ತೆಗ್ದೈತಿ, ಅದು ಬಸ್ ಸ್ಟ್ಯಾಂಡ್ ಹತ್ರ. ಯಪ್ಪ ಚಳಿ, ಬರ್ಬೇಡ ಅಂತ ಹೇಳ್ದ ಕೇಳಿಲ್ಲ ನಾನು. ಇಷ್ಟು ಚಳಿ ಆಗುತ್ತದ ಅಂದ್ರೆ ಫುಲ್ಲು ಮಳೆ, ಅಷ್ಟು ಮಳೆ. ಅಯ್ಯಯ್ಯೋ ಪಾಪ ಮಳೆ ಬರಕತ್ತದ. ನಾಯಿ ನೋಡ್ರಿ ಹೆಂಗ್ ನಿಂದ ಹೆಂಗ್ ಕುಂತ್ಕೊಂಡದ. ಅಯ್ಯೋ ಪಾಪ ಚಳಿಡಕತ್ತೈತಾ. ಅಯ್ಯೋ ಕೂಡು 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 ಕೂಡು. ಅಯ್ಯೋ ಪಾಪ ನಾನೇ ಡಿಸ್ಟರ್ಬ್ ಮಾಡಿದ್ನೇನೋ ಗೊತ್ತಿಲ್ಲ. ಏಯ್ ಇಲ್ಲೇ ಕೂತ್ಕೋ, ಎಲ್ಲಿ ಹೋಗ್ತೀಯ? ಅಯ್ಯೋಯ್ಯೋ ಸಾರಿ ಸಾರಿ ರಾಜು, ಪಾಪ. ಯಾರು ಈ ಮಳೆಗಾಲದಾಗ ಯಾರು ಊರಿಗೆ ಹೋಗಲ್ಲೇನೋ, ಬಸ್ ಸ್ಟ್ಯಾಂಡ್ ಎಲ್ಲ ಖಾಲಿ ಖಾಲಿ ಅದ.
ಒಂಬತ್ತವ ಒಂಬತ್ತಕ್ಕ ಬಸ್ ಸ್ಟ್ಯಾಂಡ್.
ಹೌದಾ? ಬಸ್ಗಳು ರಾತ್ರಿ ಇರಲ್ಲ ಹತ್ತಾದ್ಮೇಲೆ?
ಏ ಏ ರಾತ್ರಿ ಅವು ಅವು ಲಾಂಗ್ ಜರ್ನಿ ಬರ್ತದೆ, ಯಾಕ ಬರ್ತದೆ.
ಮತ್ತೆ ಬ್ಯಾಂಗ್ಳೂರ್ ಅವೆಲ್ಲ ಹೋಗೋದು ಅಷ್ಟೇ. ಹಾ
ಹತ್ತು ಹನ್ನೊಂದು ಹನ್ನೆರಡು ತನಕ
ಹೌದಾ?
ಫುಲ್ ಎಲ್ಲ ಗಲೀಜು ಒಟ್ಟು.
ಗಲೀಜು ಈ ಕಡೆ ಒಳಗಡೆ.
ಇದು ಇಲ್ಲಿ ಈ ಕಡೆ ಜಾಸ್ತಿ ಸಿಮ್ರದು, ಇನ್ನ ನಮ್ಮ ರೋಡೇ ಚಲೋ ಅದ.
ಇಲ್ಲ, ಈ ಕಡೆ ಖಾಲಿ ಇರ್ತದೆ.
ಹೌದು. ಓ, ನಮ್ಮ ಆಶ್ಲಿ ನೋಡ್ರಿ ಹೆಂಗ್ ಜುಟ್ಟ. ನೀನ್ ಹಾಕೊಂಡಿದಿ?
ಹಾ.
ಏನ್ ಆಶ್ಲಿ, ಎಷ್ಟು ಟ್ಯಾಲೆಂಟ್ ಅದ ನಿನ್ನ ಹತ್ರ. ಚೆನ್ನಾಗಿ ಎಣ್ಣೆ ಹಚ್ಕೋಬೇಕು, ಚೆನ್ನಾಗಿ ಇದ್ ಮಾಡ್ಬೇಕು, ಇನ್ನ ಕೂದಲ ಚೆನ್ನಾಗಿ ಬೆಳಿತಾವ. ಅರ್ಥ ಆಯ್ತಾ? ಫುಲ್ ಮಳೆ ಹೊರಗಡೆ, ಯಪ್ಪಾ ದೇವ್ರೆ.
ಗರ್ಭ ಹೋಯಿತು.
ಯಾ ಗರ್ಭ ಇಲ್ಲ ಏನಿಲ್ಲ, ಒನ್ ಡೇ ಕಳ್ಸಿವಿ ಇಲ್ಲ.
ಮಾ, ಯಾಕಮ್ಮ ಫ್ರೀ ಅದಮ್ಮ, ಅದು ಕಣ ಬಿಡಮ್ಮ.
ಫ್ರೀ ಇದ್ರೆ ಮಳೆ ಬರಕತ್ತದ, ಎಲ್ಲಿ ಬಿಡಂಗಿಲ್ಲ.
ಈಗೆಲ್ಲ ಇವತ್ತೆಲ್ಲ ಥರ್ಟಿ ಡೇ.
ಅಣ್ಣನ್ ಕರ್ಕೊಂಡು ಅಣ್ಣನ್ ಕರ್ಕೊಂಡು ಅಣ್ಣ ನೋಡ್ರಿ ಹೆಂಗ್ ಬಚ್ಚಿಟ್ಕೊಂಡ. ಯಾಕೆ ಬಚ್ಚಿಟ್ಕೊಂಡಿದ್ದ ನೋಡ್ರಿ? ಹತ್ರದಿಂದ ನಮ್ಮ ಆಶ್ಲಿನ್ ಮೂಗ್ ಹೆಂಗ್ ಕಾಣ್ತದ. ವಾವ್ ವಾವ್. ಕಳ್ಳ ನೋಡ್ರಿ, ನಮ್ಮ ಮನೆಗಿನ ಸಣ್ಣ ಕಳ್ಳಗ ಕಳ್ಳ ಹೆಂಗ್ ಬಚ್ಚಿಟ್ಕೊಂಡಾನ, ಒಂದೇ ಕಣ ತೋರ್ಸ್ಕಂತ. ನಮ್ಮ ಶೈನಿಗೆ ಫುಲ್ ಹೇರ್ಸ್ ಬಂದಾವೆ, ಹೇರ್ ಕಟ್ ಮಾಡಿಸ್ಬೇಕು. ಆಶ್ಲಿ ದೊಡ್ಡಕ್ಕಾದ್ಮೇಲೆ ಏನಾಗ್ತಿದೆ?
ಡಾಕ್ಟರ್ ಇಲ್ಲಪ್ಪ, ಡಾಕ್ಟರ್ ಡಾಕ್ಟರ್.
ಆ ಡಾಕ್ಟರ್ ಆಗ್ಬೇಕಾ? ಪಕ್ಕ ಆಗ್ತೀಯಾ? ಆ ತೋರ್ಸು, ಫೇಸ್ ತೋರ್ಸಿಲ್ಲ. ನೀನೇನಾಗ್ತಿ ಶೈನ್ ದೊಡ್ಡವನಾದ್ಮೇಲೆ?
ಪೈಲಟ್.
ಆ ಪೈಲಟ್ ಆಗ್ತಿ?
ಪೈಲಟ್. ಆಸ್ಟ್ರೋನಾಟ್, ಪೈಲಟ್ ಯಾವ್ದಾರ ಒಂದು.
ಹೌದಾ? ಅದಕ್ಕೆಲ್ಲ ಮ್ಯಾಥ್ಸ್ ಅದು ಇದು ಸೈನ್ಸ್ ಎಲ್ಲ ಪರ್ಫೆಕ್ಟ್ ಇರ್ಬೇಕು, ಗೊತ್ತಾಯ್ತಾ? Do you understand? ಸಾಕು ಸಾಕು, ಸೋಗ್ ಮಾಡಿದ್ದು ಸಾಕು. ಹ್ಞೂ. ಸೊ ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ, ಯಾವ ಥರ ಅಂದರೆ, ಏನಪ್ಪ ಇವರು ವೀಡಿಯೋದಲ್ಲಿ ಏನು ಕಂಟೆಂಟ್ ಇಲ್ಲ ಏನಿಲ್ಲ, ಈ ಥರ ಎಲ್ಲ ವೀಡಿಯೋಸ್ ಮಾಡಿ ಹಾಕ್ತಾರಲ್ಲ ಅಂತೇಳಿ. ಸೊ ನಾನು ಮಾಡ್ತಾ ಇರೋದು ವ್ಲಾಗ್ಸ್. ತುಂಬ ಜನಕ್ಕೆ ವ್ಲಾಗ್ಸ್ ಅಂದರೆ ಗೊತ್ತಿರಲ್ಲ. ಒಂದು ನಮ್ಮ ಲೈಫ್ ಸ್ಟೈಲ್ ಏನಿರುತ್ತೆ ಅದನ್ನೆಲ್ಲ ನಾನು ಇದರಲ್ಲಿ ತೋರಿಸ್ಕೊಳ್ಳೋದೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದೆ ವ್ಲಾಗ್ಸ್ ಅಂತ ಹೇಳ್ತಾರೆ. ಸೊ ತುಂಬ ಜನ ನನಗೆ ಕ್ವಶನ್ ಮಾಡಿದ್ದಾರೆ, ಸೊ ಅದ್ರಲ್ಲಿ ಕಂಟೆಂಟ್ ಇರೋಂಗಿಲ್ಲ, ನೀವು ವೀಡಿಯೋಸ್ ಮಾಡ್ತೀರಿ ಹಾಗೆ ಅಂತೆಲ್ಲ ಹೇಳಿ. ಸೊ ಇದರಲ್ಲೇನು ಕಂಟೆಂಟ್ ಏನೂ ಇರೋಲ್ಲ, ಜಸ್ಟ್ ನಿಮಗೆ ಎಂಟರ್ಟೈನ್ ಮಾಡೋಕ್ಕೆ. ಸೊ ನಮ್ಮ ಬಗ್ಗೆ, ನಮ್ಮ ದಿನದ ಒಂದು ಆಗು ಹೋಗುಗಳನ್ನೆಲ್ಲ ನಾನು ಶೇರ್ ಮಾಡ್ಕೊಳ್ಳೋದೇ ಒಂದು ವ್ಲಾಗ್ ಆಗಿರುತ್ತೆ. ಸೊ ತುಂಬ ಜನ ಲೈಕ್ ಇಷ್ಟಪಟ್ಟಿದ್ದೀರಾ, ತುಂಬ ಜನಕ್ಕೆ ಈ ಥರ ಡೌಟ್ಸ್ ಇದೆ, ಈ ಥರ ವೀಡಿಯೋಸ್ ಅಂತೇಳಿ. ಸೊ ಇವಾಗ ಅರ್ಥ ಆಗಿದೆ ಹೇಳಿ ಅಂತ ಅಂದ್ಕೊತೀನಿ. ಸೊ ನಮ್ಮದು ಯಾವುದೇ ಆಗಲಿ ಪರ್ಟಿಕ್ಯುಲರ್ ಆಗಿಬಿಟ್ಟು ಯಾವುದೇ ಫುಡ್ಡು ಪ್ಲೇಸ್ ಆ ಥರ ಇರಲ್ಲ. ಸೊ ನಾನು ಏನೇನು ಮಾಡ್ತೀನಿ ಅದನ್ನು ಅಪ್ಡೇಟ್ ಕೊಡ್ತಾ ಇರ್ತೀನಿ ಅಷ್ಟೇ. ಸೊ ಅದು ಅದಕ್ಕೆ ವ್ಲಾಗ್ ಅನ್ನೋದು ಆ್ಯಕ್ಚುಲಿ. ಸೊ ನಾವು ಮಾಡೋ ಒಂದು ಏನಂತಾರೆ ಒಂದು ದಿನನಿತ್ಯದ ಒಂದು ಇದನ್ನು, ಸೊ ಅದನ್ನು ತೋರ್ಸೋದೇ ಒಂದು ವ್ಲಾಗ್ ಅಂತ ಹೇಳ್ಬೋದು. ನಾನು ಯಾವುದೇ ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂದರೆ like food vlogger, travel vlogger, ಯಾವುದೋ ಒಂದು ಆ ಥರ ಏನು ಅಲ್ಲ. So just I am a vlogger. ನಮ್ಮದು ಫ್ಯಾಮ್ಲಿ ಲೈಫ್ ಸ್ಟೈಲ್, ಸೊ ಇದು ಅಷ್ಟೇ. ಜರ್ನಿ ಏನು ಮಾಡಿದ್ರು ಅದೇ ಇರುತ್ತೆ. ಸೊ ಒಂದೇ ಟಾಪಿಕ್ ಮೇಲೆ ಕರೆಕ್ಟಾಗಿ ಮಾಡೋ ಅಂಥದ್ದು ವ್ಲಾಗ್ ಅಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಓಕೆ, ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಹಿಂಗೆ ಮುಂದೆನೂ ಹಿಂಗೆ ಮಾಡಿ. ಮತ್ತು ತುಂಬ ಜನ ಹೇಳಿದ್ದೀರಾ ಏನು ಮೇಕಪ್ಪೇ ಹಾಕ್ಕೊಳ್ಳಲ್ಲ, ಹೆಂಗಿದ್ರೆ ಹಾಗೆ ಮಾಡ್ತೀರಾ ಅಂತ. ಸೊ ಸುಮ್ಮ ಸುಮ್ಮನೆ ಮೇಕಪ್ ಹಾಕ್ಕೊಂಡು ಸುಮ್ಮ ಸುಮ್ಮನೆ ರೆಡಿಯಾಗಿ ಮಾಡೋದು ನನಗಿಷ್ಟ ಇಲ್ಲ. ಸೊ ಏನಾದರೂ ಇದ್ದರೆ ಮಾತ್ರ, ನಾನು ಎಲ್ಲಾದರೂ ಹೊರಗಡೆ ಹೋದರೆ ಮಾತ್ರ. ಸೊ ನನ್ನ ಮನೆಯಲ್ಲಿ ಹಿಂಗೆ ಇರೋದು, ಸೊ ನನ್ನ ಹಿಂಗೆ ಇರೋದು. ಸೊ ನಂಗೆ ಹಿಂಗೆ ಇರೋಕ್ಕೆ ಇಷ್ಟ. ಸೊ ಎಲ್ಲಿಗಾದ್ರೂ ಹೋದರೆ ಆಬ್ವಿಯಸ್ಲಿ ರೆಡಿ ಆಗಲೇಬೇಕು. ಸೊ ಹಂಗೆ ರೆಡಿ ಆದಾಗ ಮಾಡ್ತಾ ಇರ್ತೀವಿ ಅಷ್ಟೇ. ಓಕೆ, ಸೊ ಇನ್ನೂ ಚೆನ್ನಾಗಿ ಚೆನ್ನಾಗಿರೋ ವ್ಲಾಗ್ ಮಾಡೋಣ. ತೋ ತುಂಬ ಜನಕ್ಕೆ ಅವರಲ್ಲಿರೋ ಡೌಟು ಸ್ವಲ್ಪ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ, ಕ್ಲಿಯರ್ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಸೊ ನಮ್ಮೂರಲ್ಲಂತೂ ಸಖತ್ತಾಗಿ ಮಳೆ ಬರಾಕತ್ತದ, ನಿಮ್ಮೂರಲ್ಲಿ ಏನು? ಸೊ ಫುಲ್ಲು ಚಳಿಗೆ ತುಂಬ ಹೊಚ್ಕೊಂಡು ಮಲ್ಕೋಬೇಕು ಅಂತೇಳಿ ವೆದರ್ ಇದೆ. ಬಿಸಿ ಬಿಸಿ ತಿಂದು ಬೆಚ್ಚಗೆ ಹೊಚ್ಕೊಂಡು ಮಲ್ಕೋಬೇಕು ಅಂತೇಳಿ ಅನ್ಸಾಕತ್ತದ. ಸೊ ಹಾಗಿದೆ. ನಿನ್ನೆಯಿಂದ ಬಿಡದೆ ಮಳೆ ಬರ್ತಾ ಇದೆ. ಸೊ ಅದರಲ್ಲಿ ಸಹ ಇವಾಗ ಮಧ್ಯಾಹ್ನ ಡ್ಯೂಟಿಗೆ ಹೋಗಬೇಕು, ಏನಾಗುತ್ತೋ ಗೊತ್ತಿಲ್ಲ. ಸೊ ಬಟ್ ಏನಾಗುತ್ತೋ ಗೊತ್ತಿಲ್ಲಲ್ಲ, ಕಂಪಲ್ಸರಿ ಹೋಗಲೇಬೇಕು. ದಪ್ಪದ ಮಾಡಿರಿ ರೊಟ್ಟಿ ಅದು.
ಮಳೆಗಾಲದಾಗ ಜೀವ ಇಲ್ದಂದೆ ಬಗಸ್ತದ ನೋಡು.
ಬಗಸ್ತದ, ಏನಾರ ತಿನ್ಬೇಕು ಅನಸ್ತದ.
ಏನಾರ ತಿನ್ಬೇಕು ಮಾಡಬೇಕು.
ಗರಂ ಗರಂ.
ನಾಳೆಗ್ ಬರ್ತೀದಿಲ್ಲ?
ಹ್ಞೂ ಆಂಟಿ, ಯಾಕ?
ಅದೇ ಸ್ವಲ್ಪ ಹೋಳಿಗೆ ಮಾಡಿಸ್ಬೇಕಂತ ಮತ್ತೆ ಏನ್ ಮಾಡ್ತೀನಿ?
ಅಯ್ಯೋ, ನಾಳೆ ಕೆಲ್ಸ ಅದ ಮನೆಗೆ.
ಏನ?
ದೇವ್ರದು ಇದು ಮಾಡೋದಿರ್ತದ.
ಮತ್ತೆ ನೀನ್ ತುಂಬ.
ಆಮೇಲೆ ಬೆಲ್ಲಂತೂ ಫುಲ್ ಕೋಲ್ಡ್ ಇದೆ, ತಣ್ಣಗಿದೆ.
इस लिस्ट में कई बड़े नाम थे, आसाराम, राधे मां, निर्मल बाबा, गुरमीत सिंह, नारायण साई।
ಹಾಂ,
इसके अलावा कई और बाबा हैं जो क्राइम्स में इन्वॉल्व होते हुए पाए गए हैं। नित्यानंद, मिर्ची बाबा, जलेबी बाबा, प्रेम आनंद, चंद्र स्वामी, अमित चैतन्य। और जैसे मैंने आपको वीडियो के शुरू में बताया था, ये कोई ऐसी प्रॉब्लम नहीं है जो सिर्फ एक धर्म में ज्यादा देखी जा रही है।
ಫುಲ್ ಮನೆ ಎಲ್ಲ ಒರೆಸಿದಾಗಿದೆ. ಬನ್ನಿ, ಮಮ್ಮಿ ಎಲ್ಲಿದ್ದಾರೆ ಅಂತ ತೋರಿಸ್ತೀನಿ.
मुस्लिम फेक बाबा जो अपने हस्बैंड की
ಏ, ಹಬ್ಬ ಗುರುವಾರ ಅದ, ನಾವು ಸರ್ಸೋದ್ ಬುಧವಾರ.
ಹಾ.
ಇವತ್ತು ಹಾಕ್ತೀನಿ, ಗಡ್ಡಿ ಹಾಕ್ತೀನಿ ಇವತ್ತು.
ಹಾಯ್ ಮಾ.
ಮತ್ ನಾಳೆಗ್ ಮಾಡ್ತೀನಿ ಅಂದ್ರೆ ಮಾಡು, ಇಲ್ಲ ಯಾವಾಗ ನಿನ್ನ ಟೈಮ್ ಕಲ್ಕೊಂಡು ಅವಾಗ ಮಾಡಿ ಹೇಳ ನನಗೆ.
ಬಿಸಿ ಬಿಸಿ ರೊಟ್ಟೆ.
ಏ, ನಾಳೆಗೆ ಮಾಡಂತ.
ರೋಜಿ, ಆ ಶೇಂಗಾ ಸ್ವಲ್ಪ ಒಲಿ ಮೇಲೆ ಹೆಂಚಿ ಮೇಲೆ ಬಿಸಿ ಇಡವು, ಉಚ್ಚಲಾಗ್ಯಾವ, ಟ್ಯಾಬ್ ಆಗ್ಬಿಟ್ಟವು.
ತೆಗಿಲಿ, ತೆಗಿಲಿ.
ಹ್ಞೂ,
ಹಾ.
ಬಿಸಿ ಬಿಸಿ ರೊಟ್ಟಿ.
ಯಾವ ಆಯ್ತು ನಾನು.
ಆಯ್ತಾ ಆಂಟಿ?
ಸಾರಿ, ರೊಟ್ಟೆ ಹಿಂಡಿ ಅಲ್ಲಮ್ಮ,
ಹಿಂಡಿ ತುಪ್ಪ
ಸ್ವಲ್ಪ ತುಪ್ಪನ
ಸ್ವಲ್ಪ ಜಾಸ್ತಿನೇ ಹಾಕಿ.
ಜಾಸ್ತಿ, ಸಾರಿ. ನೋಡಿ,
ಏ ಸಣ್ಣ ಲೈಟ್ ಹಾಕಿಲ್, ವಿಡಿಯೋ ಮಾಡಕತ್ತೀವಿ ಇದು.
ಸ್ವಲ್ಪ ಹಿಂಡಿನ ಹಾಕಿದ್ದಾಳೆ ಮಮ್ಮಿ, ಹಾಕಿದ್ದಾಳೆ. ಮಮ್ಮಿ ಮುಟ್ಟಿಗೆ ಮಾಡಿ ತಿಂದರೆ ತಿಂತಿದ್ದಾರೆ, ಬಟ್ ನಂಗೆ ಅದು ಇಷ್ಟ ಇಲ್ಲ. ಸೊ that ನಾನು ತಿಂದಿಲ್ಲ, ಮಮ್ಮಿನೇ ತಿಂದಿದ್ದಾರೆ, ಮಮ್ಮಿ ತಿಂದಿದ್ದಾರೆ. ಸೊ ಟೇಬಲ್ಸ್ ಹೇಳ.
ಹೇಳ್ತಾ. ಸೊ ಆ್ಯಕ್ಚುಲಿ ಇದು ಮುಟ್ಟಿಗೆ ನಾವು ಚಿಕ್ಕವರಿದ್ದಾಗ ಮಾಡ್ಕೊಂಡು ಮಾಡ್ತಿದ್ವಿ, ಬಟ್ ತುಪ್ಪ ಹಾಕ್ತಿರ್ಲಿಲ್ಲ. ಎಣ್ಣೆ, ಉಪ್ಪು, ಖಾರ ಅಷ್ಟೇ. ಬಿಸಿ ಬಿಸಿ ರೊಟ್ಟಿಯಲ್ಲಿ ಹಿಂಗೆ ಅಷ್ಟಾಗಿ ಹುತ್ಬಿಟ್ಟು ಮಾಡ್ಕೊಂಡು ತಿಂತಿದ್ವಿ. ಇವ್ರಿಗೆ ಬೇಕಾ ಅಂತ ಕೇಳಿದೆ, ಯಾರು ಬೇಡ ಅಂತಂದರು. ಸೊ ಅದಕ್ಕೆ ನಾನು ತಿಂತಾಯಿದ್ದೀನಿ ತುಪ್ಪ ಹಾಕ್ಕೊಂಡು. ಅವ್ರಿಗೆ ಇದು ಟೇಸ್ಟ್ ಇನ್ನೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಅವ್ರ ಇಷ್ಟ ಅಲ್ಲ ಅಷ್ಟೇ.
ನಾನು ತಿಂದಿನಲ್ಲಮ್ಮ ಒಂದು ಟೈಮ್.
ಹ್ಞೂ, ಚೆನ್ನಾಗೈತೆ.
ದಟ್ ಇನ್ನೊಂದ್ಸಲಿ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.